ಜನಪ್ರತಿನಿಧಿಗಳ ಮೇಲೆ ಹಲ್ಲೆ ಕ್ರಮಕ್ಕೆ ಕನ್ನಡ ಸೇನೆ ಒತ್ತಾಯ. ಬೆಳಗಾವಿ ವಿಕಾಸಸೌಧದಲ್ಲಿ ಜನಪ್ರತಿನಿಧಿಗಳ ಮೇಲೆ ಹಲ್ಲೆ ಮಾಡಿ ಗೂಂಡಾ ವರ್ತನೆ ತೋರಿರುವವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಜಿಲ್ಲಾ ಕನ್ನಡ ಸೇನೆ ಮುಖಂಡರುಗಳು ಜಿಲ್ಲಾಧಿಕಾರಿ ಸಿಎನ್ ಮೀನಾ ನಾಗರಾಜ್ ಹಾಗೂ ಜಿಲ್ಲಾ ಪೊಲೀಸ್ ಮುಖ್ಯ ಅಧಿಕಾರಿ ಡಾಕ್ಟರ್ ವಿಕ್ರಮ್ ಅಮ್ಟೆ ಅವರಿಗೆ ಮನವಿ ಸಲ್ಲಿಸಿದರು.
ಅಧ್ಯಕ್ಷತೆ ಅಲ್ಲಿ ಇಲ್ವಲ್ಲ, ಸರ್ಕಾರ ವೈಫಲ್ಯನೋ ಇಲ್ಲ ಪೊಲೀಸ್ನವ್ರ ವೈಫಲ್ಯನೋ ನಮ್ಗೆ ಅರ್ಥ ಆಗ್ತಿಲ್ಲ.
ಅಲ್ಲಿ ಆ ವಿಧಾನಸೌಧ ಗ್ಯಾಲರಿ ಒಳಗಡೆ ಅಷ್ಟೊಂದು ಇದಾಯ್ತಲ್ಲ ಅಂತ ನಾವು ಯಾರು ಪರಲ್ಲ, ನ್ಯಾಯಾಂಗ ತನಿಖೆ ಅಲ್ಲಿ ಏನ್ ನಡೀತದೆ ತನಿಖೆ ಆಗ್ಲಿ, ಸ್ಪೀಕರ್ ಕ್ರಮ ತಗೊಳ್ಳಿ, ಜನಪ್ರತಿನಿಧಿಗಳು ಎಲ್ಲ ಜನಪ್ರತಿನಿಧಿಗಳು ಗೌರವ ನಡ್ಕೊಳ್ಳಿ ಅನ್ನೋದು ಉದ್ದೇಶ.
ಆಕ್ಚುಲಿ ಪ್ರತಿ ವರ್ಷ ಏನಾದ್ರೂ ಒಂದು ಬ್ಲಾಕ್ ಮಾರ್ಕ್ ತರ ಆಗ್ತಿತ್ತು ದತ್ತ ಜಯಂತಿ, ಬಟ್ ಈ ವರ್ಷ ತುಂಬಾ ಕೂಲ್ ಅಂಡ್ ಕಾಮ್ ಆಗಿ ತುಂಬಾ
ಚೆನ್ನಾಗಿ
ಎಲ್ಲ ನಿಮ್ದೇ ಕೋಆಪರೇಷನ್ ನಮ್ಮ
ಎಕ್ಸಲೆಂಟ್ ಆಗಿ ಆಗಿದೆ.
ಇಲ್ಲ ಸರ್, ನಿಮ್ಮ
ಬೇರೆ ವಿಷಯ.
ನೀವು ಭಾರಿ ಚೆನ್ನಾಗಿ ಮಾಡಿದ್ರಿ.
ಹಂಗಾಗಿ.
ತುಂಬಾ ಚೆನ್ನಾಗಿತ್ತು.
ಅದಾದ್ಮೇಲೆ ಕೆಲಸ ಕೊಟ್ರಲ್ಲ ಅನ್ವರ್ ನಮ್ಗೆ ಎರಡು ದಿನ ಆಮೇಲೆ.
ಬಳಿಕ ಮಾತನಾಡಿದ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಟಿಸಿ ರಾಜೇಗೌಡ, ಅಧಿವೇಶನ ನಡೆದ ಸಂದರ್ಭದಲ್ಲಿ ಯಾವುದೇ ಪಕ್ಷದ ಪ್ರತಿನಿಧಿಗಳಿಗೆ ರಾಜ್ಯ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಶೀಘ್ರವೇ ರಕ್ಷಣೆ ಒದಗಿಸದೆ ವೈಫಲ್ಯ ತೋರಿರುವುದು ಎದ್ದು ಕಾಣುತ್ತಿದೆ ಎಂದು ಹೇಳಿದರು.
ಅಲ್ಲಿ ಏನು ವಿಧಾನ ಪರಿಷತ್ತು ಸಭೆ ನಡೀತಾ ಇರಬೇಕಾದ್ರೆ ಇಡೀ ಅಲ್ಲಿ ಸಭೆ ನಡೆಯುವಂಥದ್ರಲ್ಲಿ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಜನರ ಸಮಸ್ಯೆಗಳನ್ನು ಆಲಿಸಿಕೊಂಡು ಜನರ ಏನು ಕಷ್ಟ ನೋವುಗಳನ್ನು ಅಲ್ಲಿ ಸಭೆಯಲ್ಲಿ ಮಂಡಿಸ್ಬೇಕು. ಅದು ಬಿಟ್ಟು ಇವ್ರೇನಾಗಿದೆ, ವೈಯಕ್ತಿಕವಾಗಿ ಅವ್ರ ಬಗ್ಗೆ ಇವ್ರು ಮಾತಾಡೋದು, ಇವ್ರ ಬಗ್ಗೆ ಅವ್ರು ಮಾತಾಡಿ ಕೋಲಾಹಲ ಉಂಟು ಮಾಡಿ ಅಲ್ಲಿನ ವ್ಯವಸ್ಥೆ ಹಾಳಾಗಿ ಹೋಗಿ ಏನಾಗಿದೆ ಅಂತಂದರೆ ಇವತ್ತು ನಾವು ವಿಧಾನಸೌಧದೊಳಗೆ ಹೋಗೋಕ್ಕೆ ಆಗಲ್ಲ. ಟೆರರಿಸ್ಟ್ ಇವತ್ತು ಬಾಂಬ್ ಹಾಕಿದ್ರು ಹೋದ್ಸಲ ಎಲ್ಲಿ ಡೆಲ್ಲಿ ಎಂ ಪಿ ಸಂಸತ್ ಭವನದಲ್ಲಿ. ಇವತ್ತು ಕರ್ನಾಟಕದಲ್ಲಿ ಇಂಥ ಕೆಲಸ ನಡೀತಾ ಇದೆ ಅಂದ್ರೆ, ಗುಂಡಾಗಿರಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಯಾರು ವೈಫಲ್ಯ? ಸರ್ಕಾರ, ಅಲ್ಲಿನ ಏನು ಎಸ್ ಪಿ ಇದ್ದಾರೆ, ಅವರು ಇರೋಂಥ ಪೊಲೀಸು ಏನು ವ್ಯವಸ್ಥೆ ಸರಿ ಇಲ್ಲ. ಯಾಕೆ ಅಂತಂದ್ರೆ ಯಾರ್ದೋ ಒಬ್ಬ ರಾಜಕೀಯ ವ್ಯಕ್ತಿ ಮಾತು ಕೇಳಬಾರ್ದು. ಕಾನೂನು ಏನು ಇವತ್ತು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಟ್ಕೊಂತಾರೆ ಏನಕ್ಕೆ? ಅವರು ಒಬ್ರು ದೇವ ಮಾನವ, ದೇವರ ಸಮಾನ ಅಂತ ಇಟ್ಕೊಂಡು ಅಲ್ಲಿ ಪುಕ್ಷಟೆ ಭಾಷಣ ಮುಗಿತಾರಲ್ಲ, ಅವ್ರಿಗೆ ಕೊಡೋಂಥ ಗೌರವ ಏನಿದೆ? ಸಂವಿಧಾನ ಬರ್ದಿರೋದು ಏನಕ್ಕೆ? ಅದನ್ನ ಬಿಟ್ಬಿಟ್ಟು ಇವರು ಅದನ್ನ ಇಟ್ಕೊಬಿಟ್ಟು ಇವರು ಏನು ಅವ್ರ ಬಗ್ಗೆ ನೀ ರೌಡಿಸಮ್ಮು ಅದು ಇದು ಮಾತಾಡ್ತಾರಲ್ಲ, ಇವ್ರಿಗೆ ನಾಚಿಕೆ ಆಗಲ್ವಾ? ಇವರಿಗೆ ಒಬ್ಬ ಜನಪ್ರತಿನಿಧಿಯಾಗಿ ಯಾವ ರೀತಿ ಸಭ್ಯತೆಯಿಂದ ವರ್ತನೆ ಮಾಡಬೇಕು, ಅದ್ರ ಬಗ್ಗೆ ಕಾನೂನಿದೆ, ಅಲ್ಲಿನ ಸ್ಪೀಕರ್ ಇದ್ದಾರೆ. ಅದು ಬಿಟ್ಟು ಇವರು ಈ ರೀತಿಯಾಗಿ ರಾತ್ರಿ ಎಲ್ಲ ಕರ್ಕೋಗೋದು, ಗುಂಡಾಗಿರಿ ಮಾಡೋದು, ಯಾರದೇ ಆಗಲಿ ಯಾರೇ ಆಗಿ ಒಬ್ಬ ಜನಪ್ರತಿನಿಧಿಗೆ ಅನ್ಯಾಯ ಆಗಬಾರ್ದು. ಇದನ್ನ ಖಂಡಿಸ್ತೀವಿ.
ನಿಮಿಷ ಸಮಯ
ಇವತ್ತು ಏನು ಬೆಳಗಾಂ ಅಧಿವೇಶನದಲ್ಲಿ ಮೊನ್ನೆ ನಡೀತು, ಆ ಒಂದು ಘಟನೆಯನ್ನ ಖಂಡಿಸಿ ಇವತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ, ಅದೇ ರೀತಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಮೂಲಕ ಮಾನ್ಯ ಗೃಹ ಮಂತ್ರಿಯವರಿಗೆ ನಾವು ಕನ್ನಡ ಸೇನೆ ವತಿಯಿಂದ ಪಿ ಸಿ ರಾಜೇಗೌಡರ ನೇತೃತ್ವದಲ್ಲಿ ಇವತ್ತು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಇದ್ರ ಉದ್ದೇಶ ಇಷ್ಟೇ, ಏನು ಬೆಳಗಾಂ ಅಧಿವೇಶನ ಚಳಿಗಾಲ ಅಧಿವೇಶನದಲ್ಲಿ ಏನು ಸಬ್ಜೆಕ್ಟ್ಗಳು ಚರ್ಚೆ ಆಗಬೇಕಿತ್ತು ಅದು ಆಗ್ತಾ ಇಲ್ಲ. ಸುಮ್ಮನೆ ಅಶ್ಲೀಲವಾದ ಪದಗಳನ್ನ ಬಳಸ್ಕೊಂಡು ಟ್ರೈನಿಂಗ್ ಕೊಟ್ಟಿರ್ತಾರೆ ಸ್ಪೀಕರ್, ಇವು ಟ್ರೈನಿಂಗು ಕೂಡ ಹೋಗಲ್ಲ, ಪಂಚಾಯತಿ ಮೆಂಬರ್ಗಳೇ ಚೆನ್ನಾಗಿ ಮಾತಾಡ್ತಾರೆ. ಆದ್ರೆ ಇವತ್ತು ಜವಾಬ್ದಾರಿಯುತವಾಗಿ ಮಂತ್ರಿಗಳಾಗಿರ್ತಾರೆ, ಎಮ್ ಎಲ್ ಎಗಳಾಗಿರ್ತಾರೆ, ಇವರು ಜವಾಬ್ದಾರಿಯನ್ನ ಮರೆತು ರಾಜಕಾರಣ ಮಾಡಕ್ ಹೋಗ್ತಾರೆ. ಇದು ಭಾರಿ ಬೇಸರ ಸಂಗತಿ.
ಇಡೀ ರಾತ್ರಿ ಒಬ್ಬ ವ್ಯಕ್ತಿನ, ಒಬ್ಬ ರಾಷ್ಟ್ರ ನಾಯಕನ ಇಡೀ ರಾತ್ರಿ ಎಲ್ಲ ಆತರ ಸುತ್ತಿಸಿ ಗುಂಡಾಗಿರಿ ಮಾಡೋ ಅಗತ್ಯ ಅನಿವಾರ್ಯತೆ ಇತ್ತ? ಇದು ನೀವು ಸಮಾಜಕ್ಕೆ ಏನ್ ತೋರಿಸ್ಕೊಡ್ತಿದ್ದೀರಾ ಅಂತ ಅರ್ಥ ಆಗ್ತಿಲ್ಲ. ಎಷ್ಟು ಪ್ರಜೆಗಳಿದ್ದಾರೆ ಇವತ್ತು, ಯುವ ನಾಯಕರುಗಳಿದ್ದಾರೆ. ನೀವ್ ಈ ರೀತಿ ದೊಡ್ಡ ದೊಡ್ಡ ಹಿರಿಯರು ಅಥವಾ ತುಂಬಾ ಪ್ರಬುದ್ಧತೆ ಇರುವಂತರು ನೀವೇ ಈ ರೀತಿ ನಡ್ಕೊಂಡ್ರೆ ನೀವೆಲ್ಲ ಈಗ ಬೆಳೀತಿರುವಂತ ಯುವಕರಿಗೆ ಅಥವಾ ಕಿರಿಯ ಕಿರಿಯರಿಗೆ ನೀವೆಲ್ಲ ಏನ್ ತಿಳಿಸ್ಕೊಡ್ಬೇಕು ಅಂತ ಹೊರಟಿದ್ದೀರಾ? ಗೂಂಡಾಗಿರಿ ಮಾಡ್ಬೇಕು ಅಂತ ತಿಳಿಸ್ಕೊಡ್ಬೇಕು ಅಂತ ಹೊರಟಿದ್ದೀರಾ? ಮನೆಯಲ್ಲಿ ಯಾರೋ ಒಬ್ಬ ವ್ಯಕ್ತಿಗೆ ಅಥವಾ ನಮ್ಮ ಮನೇಲಿರೋ ಯಾರೋ ಒಬ್ಬರಿಗೆ ಒಂದು ಪುಟ್ಟ ಗಾಯ ಆದ್ರೆ ಇಡೀ ಮನೆ ಮಂದಿ ಎಲ್ಲ ಕೊರಗ್ತೀವಿ. ಹಾಗೆ ಒಬ್ಬ ರಾಷ್ಟ್ರ ನಾಯಕನ ನೀವು ಕರ್ಕೊಂಡೋಗಿ ಆ ರೀತಿ ಮಾಡಿದಾಗ ಇಡೀ ಇಡೀ ಕರ್ನಾಟಕನೇ ದಂಗೆ ಹೇಳ್ತು. ಇದೆಲ್ಲ ಈಗಾಗ್ಲೇ ಸರ್ಕಾರದಲ್ಲಿ ಹಣ ಇಲ್ಲ ಹಣ ಇಲ್ಲ ನಾವೆಲ್ ಕೊಡ್ಲಿ ನಾವೆಲ್ ಕೊಡ್ಲಿ ಅಂತ ಸಿದ್ದರಾಮಯ್ಯ ನೂರ್ ಸಲ ಹೇಳ್ತಿರ್ತಾರೆ. ಈ ರೀತಿ ಎಲ್ಲ ದುಂದು ವೆಚ್ಚ ಮಾಡಿ ಸರ್ಕಾರಕ್ಕೆ ನಾಶ ಪಡಿಸಿ, ಸರ್ಕಾರಕ್ಕೆ ಸಂಬಂಧಪಟ್ಟಂತ ಎಲ್ಲಾ ವಸ್ತುಗಳ ನಾಶ, ಸಮಯ ವ್ಯರ್ಥ. ವಿಧಾನ ಪರಿಷತ್ತಲ್ಲಿ ಏನ್ ಮಾಡ್ಬೇಕು ಅದನ್ ಬಿಟ್ಟು ಇನ್ನೆಲ್ಲವನ್ನು ಮೂರ್ನಾಲ್ಕು ದಿನದಿಂದ ನಡೆದಿದೆ. ದಯವಿಟ್ಟು ನಾವು ಈ ಸರ್ಕಾರದ ವಿರುದ್ಧವಾಗಿ, ಸರ್ಕಾರ ನಡ್ಕೋತಿರೋ ಗೂಂಡಾಗಾರಿಕೆ ವಿರುದ್ಧವಾಗಿ ನಾವ್ ಇವತ್ತು ಮನವಿ ಕೊಟ್ಟಿದ್ದೀವಿ. ನಮ್ಮ ಮಾನ್ಯ ಡಿ ಸಿ ಅವರು ಹಾಗೂ ಎಸ್ ಪಿ ಅವರಿಗೆ ಸಂಬಂಧಪಟ್ಟಂಗೆ ಎಲ್ಲಿಗೆ ನಮ್ಮ ಮನವಿಯನ್ನ ಸಲ್ಲಿಸ್ಬೇಕೋ ಅಲ್ಲಿಗೆ ಸಲ್ಲಿಸ್ಲಿ ಅಂತ ಈ ಮೂಲಕ ಕೇಳ್ಕೊತೀವಿ.
ಮುಂದಿನ ಪ್ರಜೆಗಳಿಗೆ ನಾವು ಏನು ಕೊಡ್ತಾ ಇದೀವಿ ಅಂತ ಗೊತ್ತಾಗ್ತಾ ಇಲ್ಲ. ಈ ರೀತಿ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಕ್ರಮ ವಹಿಸಿ ಈ ರೀತಿ ಆಗದಂಗೆ, ಮತ್ತು ಪೊಲೀಸ್ ಇಲಾಖೆ ವೈಫಲ್ಯತೆ ಎದ್ದು ಕಾಣ್ತಾ ಇದೆ. ಈ ಮುಂದಿನ ದಿನಗಳಲ್ಲಿ ಈ ರೀತಿ ಆಗದಂಗೆ ಇದನ್ನು ನಡ್ಕೊಬೇಕು ಅಂತ ಹೇಳ್ತಾ ಮಾತನ್ನು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಸಂದರ್ಭದಲ್ಲಿ ಕನ್ನಡ ಸೇನೆ ಆಟೋ ಘಟಕದ ಅಧ್ಯಕ್ಷ ಜಯಪ್ರಕಾಶ್, ಹುಣಸೆಮಕ್ಕಿ ಲಕ್ಷ್ಮಣ್, ಮುಖಂಡರಾದ ಸತೀಶ್, ಪಾಪಣ್ಣ, ಅನ್ವರ್, ಪಾಲಾಕ್ಷ, ಚೈತ್ರ ಗೌಡ ಮತ್ತು ಸೌಮ್ಯ ಇದ್ದರು.
ನನ್ನೊಲವ ತಾರೆ ನೀನೇ, ಭೂಮಿ ನೀನೇ.
ಹೊಸ ಮ್ಯೂಸಿಕ್ ಆಲ್ಬಂನ ಬಿಡುಗಡೆಗೆ ನಡೆದ ವಿಶೇಷ ಪೂಜಾ ಕಾರ್ಯಕ್ರಮ.
ಶ್ರೀ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ಮಹಾನೀರಾಜನಂ ಕರಿಷ್ಯೆ. ಮಹಾಲಕ್ಷ್ಮೀ ಮಹಾನೀರಾಜನಂ ಸಂದರ್ಶಯಾಮಿ.
ಚಿಕ್ಕಮಗಳೂರಿನ ಯುವ ಪ್ರತಿಭೆ ರಾಮ್ ಲತೇಶ್ ನಟಿಸಿ ಚಿಕ್ಕಮಗಳೂರಿನ ಸುಂದರ ಪರಿಸರದಲ್ಲಿ ಕಣ್ಮನ ಸೋರೆಗೊಳ್ಳುವಂತೆ ಚಿತ್ರೀಕರಣಗೊಂಡಿರುವ ಋತ್ವಿಕ್ ಮುರಳೀಧರ್ ರವರ ಸುಮಧುರ ಕಂಠದಲ್ಲಿ ಮೂಡಿಬಂದಿರುವ ನನ್ನೊಲವತಾರೆ ಎಂಬ ಹೊಸ ಮ್ಯೂಸಿಕ್ ಆಲ್ಬಂನ ಬಿಡುಗಡೆ ಸಮಾರಂಭವನ್ನು ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಗರದ ಅಷ್ಟಲಕ್ಷ್ಮಿ ದೇವಾಲಯದಲ್ಲಿ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ನಡೆದ ಪೂಜಾ ಕಾರ್ಯದ ಸಂದರ್ಭದಲ್ಲಿ Bhumika ಟಿವಿಯೊಂದಿಗೆ ಮಾತನಾಡಿದ ರಾಮ್ ಲತೇಶ್, ಯುವ ಪ್ರತಿಭೆಗಳ ಈ ಹೊಸ ಪ್ರಯತ್ನವನ್ನು ಚಿಕ್ಕಮಗಳೂರಿನ ಜನತೆ ವೀಕ್ಷಿಸಿ ನಮಗೆ ಪ್ರೋತ್ಸಾಹ ನೀಡಬೇಕೆಂದು ಕೋರಿದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಮ್ ಲತೇಶ್ ಅಂತ. ಆ, ನಾನು ಮಾರ್ಕ್ ಮೋಷನ್ ಪಿಕ್ಚರ್ಸ್ ಅಲ್ಲಿ ಆ, ಸುಮಾರು ಐದು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ಆ, ನಾನು chikkamagaluru ಮನೆ ಹುಡುಗನೇ. ಆ, ಇಲ್ಲೇ ಇಲ್ಲೇ ನಾನು ಎಜುಕೇಶನ್ ಎಲ್ಲ ಕಂಪ್ಲೀಟ್ ಮಾಡಿದೆ. ಇದು ನಮ್ಮ ಮೊದಲ ಡೆಬ್ಯೂ ಆಲ್ಬಮ್ ಸಾಂಗ್. ಇದಕ್ಕಿಂತ ಮುಂಚೆ ನಾನು ಸುಮಾರು ಶಾರ್ಟ್ ಫಿಲಮ್ಸ್ ಅಲ್ಲಿ ಮತ್ತೆ ಕೆಲವೊಂದಷ್ಟು ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ. ಆ, ಈಗ ನಾವೇ ಯಾಕೆ ಒಂದು ಆಲ್ಬಮ್ ಸಾಂಗ್ ಮಾಡಬಾರ್ದು ಅಂತ ಹೇಳಿ ನಮ್ಮ ಟೀಮಿಂದ ಎಲ್ಲರೂ ಸೇರಿ ಒಂದು ಒಳ್ಳೆ ಆಲ್ಬಮ್ ಸಾಂಗ್ನ ಕಂಪ್ಲೀಟ್ ಮಾಡಿದೀವಿ. ಸೊ ಇದಕ್ಕೆ ಆ, ನಿಮ್ಮೆಲ್ಲರ ಸಹಕಾರ ಬೇಕು. ಈ ಸಾಂಗ್ನ ಋತ್ವಿಕ್ ಮುರಳೀಧರ್ ಅವರು ಮ್ಯೂಸಿಕ್ ಡೈರೆಕ್ಟರ್ ಮಾಡಿದ್ದಾರೆ ಹಾಗೂ ಗಣೇಶ್ ಪರಶುರಾಮ್ ಅವರು ಲಿರಿಕ್ಸ್ನ ಬರೆದು ಡೈರೆಕ್ಟ್ ಮಾಡಿದ್ದಾರೆ. ಆ, ಈ ಸಾಂಗ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನನಗೂ ಸ್ಟ್ರಾಂಗ್ ಆಗಿ ಅದೇ ಗಟ್ ಫೀಲ್ ಇದೆ. ಆ, ನಿಮ್ಮೆಲ್ಲರ ಸಪೋರ್ಟ್ ಮತ್ತು ಸಹಕಾರ ಈ ಸಾಂಗಿಗೆ ಬೇಕಾಗಿದೆ. ಆ, ಈ ಮುಂಚೆ ಆ, ನಿನ್ನ ಗುಂಗಲ್ಲಿ ಆ, ಅಂತ ಒಂದು ಸಾಂಗ್ ಅಲ್ಲಿ ಸಿನಿಮಾಟೋಗ್ರಫರ್ ಆಗಿ ವರ್ಕ್ ಮಾಡಿರುವಂತಹ ಉದಯ್ ಲೀಲಾ ಅವರು ಕೂಡ ಈ ಸಾಂಗ್ಗೆ ಛಾಯಾಗ್ರ ಛಾಯಾಗ್ರಾಹಕರಾಗಿ ವರ್ಕ್ ಮಾಡಿದ್ದಾರೆ. ಆ ಬಹಳ ಅದ್ಭುತವಾದಂತಹ ಕೆಲಸ ಮಾಡಿದ್ದಾರೆ. ನೀವೆಲ್ಲರೂ ನೋಡಿ ಸಹಕಾರ ಆ, ಮಾಡ್ತೀರಾ ಅಂತ ಆ, ಅನ್ಕೊಂಡಿದೀವಿ. ಇದೇ ಹದಿನೈದನೇ ತಾರೀಕಿಗೆ ಪೋಸ್ಟರ್ ರಿಲೀಸ್ ಮಾಡಿದ್ವಿ. ಪೋಸ್ಟರ್ ರಿಲೀಸ್ ಮಾಡಿ ಇದೇ ಚಿಕ್ಕಮಂಗ್ಳೂರಿನ ಲಕ್ಷ್ಮೀ ಟೆಂಪಲ್ ಅಲ್ಲಿ ಪೂಜೆ ಆ, ಇಟ್ಕೊಂಡಿದ್ವಿ. ಸೊ ಈ ಇಪ್ಪತ್ತೈದನೇ ತಾರೀಕು, ಇದೇ ಇಪ್ಪತ್ತೈದು ಡಿಸೆಂಬರ್ಗೆ ಸಾಂಗ್ ಬರ್ತಾ ಇದೆ. ಎಲ್ಲರೂ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಆ, ನನ್ನ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you so much.
ನನ್ನೊಲವ ತಾರೆ ನೀನೇ, ಭೂಮಿ ನೀನೇ.
ಅಪಾರ ಪ್ರಮಾಣದ ಕಾಪರ್ ಸ್ಕ್ರಾಪ್ ಪೊಲೀಸ್ ವಶಕ್ಕೆ. ರಾಂಪುರದಲ್ಲಿರುವ ಪ್ರಭಾಕರ್ ಎಂಬುವರ ಮೈಲ್ತುತ್ತು ತಯಾರಿಕಾ ಘಟಕದಲ್ಲಿ ಕಾಪರ್ ಸ್ಕ್ರಾಪ್ ಅನ್ನು ಕಳ್ಳತನ ಮಾಡಿಕೊಂಡು ಹೋಗಿರುತ್ತಾರೆ ಎಂದು chikkamagaluru ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸುತ್ತಾರೆ. ಪ್ರಕರಣದ ಕಾರ್ಯಾಚರಣೆ ನಡೆಸಿದ ಪೊಲೀಸರು ತಲೆಮರೆಸಿಕೊಂಡಿದ್ದ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸದರಿಯವರಿಂದ ಎಂಬತ್ತೆಂಟು ಲಕ್ಷದ ಇಪ್ಪತ್ತೊಂದು ಸಾವಿರದ ಏಳುನೂರ ಐವತ್ತು ರು ಮೌಲ್ಯದ ಕಾಪರ್ ಸ್ಕ್ರಾಪ್ ಮತ್ತು ಕೃತ್ಯಕ್ಕೆ ಉಪಯೋಗಿಸಿದ ಓಮಿನಿ ಆಂಬ್ಯುಲೆನ್ಸ್ ಹಾಗೂ ಅಶೋಕ್ ಲೇಲ್ಯಾಂಡ್ ವಾಹನವನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕೃಷ್ಣಮೂರ್ತಿ ಅವರು ತಿಳಿಸಿದರು.
Chikkamagaluru ನಗರದ ರಾಂಪುರದಲ್ಲಿರುವ ಪಾಪ್ಯುಲರ್ ಕೆಮಿಕಲ್ ಪ್ರಾಡಕ್ಟ್ಸ್ ಎಂಬ ಒಂದು ಮೈಲ್ತುತ್ತು ತಯಾರಿಕಾ ಕಂಪನಿಯಲ್ಲಿ ಸುಮಾರು ಒಂದು ಕೋಟಿ ಬೆಲೆ ಬಾಳುವ ತಾಮ್ರದ ವೈರ್ಗಳು ಕಳ್ಳತನ ಆಗಿದೆ ಅಂತೇಳಿ ನಮ್ಮ ಠಾಣೆಗೆ ದೂರು ಕೊಟ್ಟಿದ್ರು. ಆ ದೂರಿನ ಮೇರೆಗೆ ನಮ್ಮ ನಗರ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿತ್ತು. ಈ ಪ್ರಕರಣದ ತನಿಖೆಯ ಬಗ್ಗೆ ಮಾನ್ಯ ಪೊಲೀಸ್ ಅಧೀಕ್ಷಕರು ಒಂದು ವಿಶೇಷ ತಂಡವನ್ನ ರಚಿಸಿದ್ರು. ಆ ತಂಡದ ನೇತೃತ್ವವನ್ನ ನಗರ ಠಾಣೆ ಪಿ ಎಸ್ ಐ ರವಿ ರವರು ವಹಿಸಿಕೊಂಡಿದ್ದು, ರವಿ ಮತ್ತೆ ಅವರ ತಂಡದವರು ರಾಜ್ಕುಮಾರ್ ಮತ್ತು ಇತರೆ ಇಬ್ಬರು ಆರೋಪಿಗಳನ್ನ ಬಂಧಿಸಿ ಅವರಿಂದ ಸುಮಾರು ಎಂಬತ್ತೆಂಟು ಲಕ್ಷ ಬೆಲೆ ಬಾಳುವ ಹನ್ನೆರಡು ಟನ್ಗಿಂತ ಹೆಚ್ಚು ತಾಮ್ರದ ತಂತಿಗಳನ್ನ ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿರ್ತಾರೆ. ಇದು ಈ ವರ್ಷದಲ್ಲಿ ಒಂದು ದೊಡ್ಡ ಪೇಟೆಯಾಗಿರ್ತದೆ. ಇದನ್ನ ಪತ್ತೆ ಮಾಡಿರುವಂತ ಪಿ ಎಸ್ ಐ ರವಿ ಮತ್ತು ಅವರ ತಂಡಕ್ಕೆ ಮಾನ್ಯ ಪೊಲೀಸ್ ಅಧೀಕ್ಷಕರು ಅಭಿನಂದನೆಗಳನ್ನು ಸಲ್ಲಿಸಿ ಅವರಿಗೆ ಬಹುಮಾನವನ್ನು ಸಹ ಘೋಷಿಸಿರ್ತಾರೆ.
ದಾಸ್ತಾನು ಎಲ್ಲಿ ಮಾಡಿದ್ರು ಸರ್ ಇದು?
ಇದು ಅವರು ಫ್ಯಾಕ್ಟ್ರಿನಲ್ಲೇ ದಾಸ್ತಾನು ಮಾಡಿದ್ರು. ಆ ಫ್ಯಾಕ್ಟ್ರಿನಲ್ಲೇ ಕೆಲಸ ಮಾಡ್ತಿದ್ದವರು ಅವರಿಗೆ ಸಾಹುಕಾರರಿಗೆ ಅದು ಓನರ್ಗೆ ಗೊತ್ತಾಗದ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪನೇ ಕಳ್ತನ ಮಾಡಿ ಅವರ ಇಬ್ಬರು ಸ್ನೇಹಿತರ ಜೊತೆಗೆ ವಾಪಸ್ಸು ಅದೇ ಕಂಪನಿಗೆ ಬೇರೆ ರೂಪದಲ್ಲಿ ಮತ್ತೆ ಮಾರಾಟ ಮಾಡಿ ಅದರಿಂದ ಅವರಿಂದ ದುಡ್ಡು ಪಡಿತಾ ಇದ್ರು. ಇದು ಅವರು ಟೋಟಲ್ ಲೆಕ್ಕ ಮಾಡಿದಾಗ ಇದು ಯಾವ್ದೋ ಹೆಚ್ಚು ಕಡಿಮೆ ಆಗ್ತಾ ಇದೆ ಅಂದಾಗ ಅವ್ರಿಗೆ ಇವರಿಬ್ಬರ ಮೇಲೆ ಸ್ವಲ್ಪ ಅನುಮಾನ ಬಂದಿತ್ತು. ಅದೇ ಇವರು ದೂರು ನೀಡಿದ್ರು, ಈ ಬಗ್ಗೆ ನಮ್ಮಲ್ಲಿ ಥೆಫ್ಟ್ ಆಗಿದೆ ಅಂತೇಳಿ. ಆ ಮಾಹಿತಿ ಆಧರಿಸಿ ನಮ್ಮ ರವಿ ಅವರು ಕೂಲಂಕುಷವಾಗಿ ತನಿಖೆ ಮಾಡಿ ಆರೋಪಿಗಳನ್ನ ಎಡೆಮುರಿ ಕಟ್ಟಿ ಇಷ್ಟು ಸುಮಾರು ಎಂಬತ್ತೆಂಟು ಲಕ್ಷ ಬೆಲೆ ಬಾಳುವ ಕಾಪರ್ ವೈರ್ಗಳನ್ನು ಅಮಾನತುಪಡಿಸಿಕೊಂಡಿರ್ತಾರೆ.
ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ನಗರ ಪೊಲೀಸ್ ಠಾಣೆಯ ಪೊಲೀಸ್ ನಿರೀಕ್ಷಕರಾದ ಸಚಿನ್ ಕುಮಾರ್ ನೇತೃತ್ವದ ತಂಡ P S I Shambhulingegowda, P S I Satish K S, ಸಿಬ್ಬಂದಿಗಳಾದ ನಂಜಪ್ಪ, ದಿನೇಶ್, ಪ್ರದೀಪ್, ನವೀನ್, ಮೊಹಮ್ಮದ್ ರಫೀಕ್ ಗಟ್ನಿ, ರವೀಂದ್ರ ಅವರಿಗೆ ಮಾನ್ಯ ಪೊಲೀಸ್ ಅಧೀಕ್ಷಕರು ಶ್ಲಾಘಿಸಿ ಬಹುಮಾನ ಘೋಷಿಸಿದರು. ದ್ರಾವಿಡ ಸಂಸ್ಕೃತಿ ಸಮ್ಮಿಲನೋತ್ಸವ. ಶ್ರೀ ಸುಬ್ರಹ್ಮಣ್ಯ ಭಾರತಿ ಮಹಾಸಭಾ ತಮಿಳು ಸಂಘ chikkamagaluru ವತಿಯಿಂದ ದ್ರಾವಿಡ ಸಂಸ್ಕೃತಿ ಸಮ್ಮಿಲನೋತ್ಸವ ಕಾರ್ಯಕ್ರಮವನ್ನು ನಗರದ ಅಂಬೇಡ್ಕರ್ ಭವನದಲ್ಲಿ ಇಪ್ಪತ್ತಾರು ಹನ್ನೆರಡು ಎರಡ್ ಸಾವಿರದ ಹದಿನೆಂಟನೇ ಗುರುವಾರ ಆಯೋಜಿಸಲಾಗಿದೆ ಎಂದು ಶ್ರೀ ಸುಬ್ರಹ್ಮಣ್ಯ ಭಾರತಿ ಮಹಾಸಭಾದ ಕಾರ್ಯದರ್ಶಿ ಅಣ್ಣವೇಲು ತಿಳಿಸಿದರು.
ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಲಿರುವ ಶ್ರೀ ಸುಬ್ರಹ್ಮಣ್ಯ ಭಾರತಿ ಮಹಾಸಭಾ ತಮಿಳು ಸಂಘದ ಮಹಾಸಭೆ ಇದು.
ನಾವು ತಮಿಳು ಬಾಂಧವರು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಭಾಗಕ್ಕೆ ನಾವು ಭೇಟಿ ನೀಡಿ ಎಲ್ಲ ತಮಿಳು ಬಾಂಧವರನ್ನ ಭೇಟಿ ಮಾಡಿ ನಾಳೆಯ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೇವೆ. ಈ ಒಂದು ಆಹ್ವಾನದಲ್ಲಿ ಸುಮಾರು ಮೂರು ಸಾವಿರ ಜನ ಸೇರುವ ಒಂದು ಅಂದಾಜಿದ್ದು, ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ದು, ಎಲ್ಲ ರೀತಿಯ ಊಟದ ವ್ಯವಸ್ಥೆ ಮತ್ತು ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿ ಸುಸಜ್ಜಿತವಾಗಿ ಈ ಕಾರ್ಯಕ್ರಮವನ್ನು ನಡೆಯಲಿಕ್ಕೆ ತಮ್ಮೆಲ್ಲರಲ್ಲಿ ಕೋರ್ತಾ ಇದ್ದೀವಿ.
ಶ್ರೀ ಸುಬ್ರಹ್ಮಣ್ಯ ಭಾರತಿ ಮಹಾಸಭಾ ಅಧ್ಯಕ್ಷರಾದ ಜಿ ರಘುರವರು ಮಾತನಾಡಿ, ತಾಲೂಕು ಕಚೇರಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದವರೆಗೂ ವಿವಿಧ ಕಲಾ ತಂಡಗಳೊಂದಿಗೆ ಭವ್ಯ ಮೆರವಣಿಗೆಯಲ್ಲಿ ಬರುವುದರಿಂದ ಎಲ್ಲ chikkamagaluru ಜನತೆ ಮೆರವಣಿಗೆಗೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ಕೇಳಿಕೊಂಡರು.
ಈ ನಾಳೆ ನಡೀತಕ್ಕಂಥ ಗುರುವಾರ ಬೆಳಗ್ಗೆ ಹತ್ತು ಗಂಟೆ ನಡೀತಕ್ಕಂಥ ಕಾರ್ಯಕ್ರಮ ಒಂದು ಬೃಹತ್ ಮೆರವಣಿಗೆಯನ್ನ ಮಾಡಿ ಈ ಜಿಲ್ಲೆಯಲ್ಲಿರ್ತಕ್ಕಂಥ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ಜನಸಾಮಾನ್ಯರ ಮಧ್ಯೆ ನಾವು ಕೂಡ ಇಲ್ಲಿ ಬದುಕ್ತಾ ಇದ್ದೀವಿ, ನಮಗೂ ಕೂಡ ಹಲವಾರು ಸಮಸ್ಯೆಗಳಿದೆ, ಜನಪ್ರತಿನಿಧಿಗಳು ನಮ್ಮ ಪರವಾಗಿ ಯೋಚನೆ ಮಾಡಬೇಕು ಅನ್ನತಕ್ಕಂಥ ಒಂದು ಸಂದೇಶ ಸಾರಲಿಕ್ಕೆ ನಾವು ನಾಳೆ ಹತ್ತು ಗಂಟೆಗೆ ಮೆರವಣಿಗೆಯಲ್ಲಿ ಹೊರಡ್ಬೇಕಾದ್ರೆ ಆ ಸುಮಾರು ಸಾವಿರಾರು ಜನರಲ್ಲಿ ಒಂದು ಮೆರವಣಿಗೆ ಮಾಡಿ ಈ ಅಂಬೇಡ್ಕರ್ ಭವನದಲ್ಲಿ ಸಮಾವೇಶಗೊಳಿಸ್ತೀವಿ. ಇದ್ರ ಉದ್ದೇಶ ಇನ್ನೇನಿಲ್ಲ, ನಾವು ಹುಟ್ಟಿರ್ತಕ್ಕಂಥ ಕರ್ನಾಟಕದಲ್ಲಿ ನಾವೆಲ್ಲರೂ ಕೂಡ ಕನ್ನಡಿಗರು, ಆದ್ರೆ ಎಲ್ಲರಿಗೂ ಸ್ಥಾನಮಾನ ಸಿಗ್ತಾ ಇರ್ತಕ್ಕಂಥ ಈ ಜಿಲ್ಲೆ ಆಗ್ಲಿ ರಾಜ್ಯದಲ್ಲಾಗ್ಲಿ ಈ chikkamagaluru ಕ್ಷೇತ್ರದಲ್ಲಿ ಇರ್ತಕ್ಕಂಥ ನಮ್ಮ ತಮಿಳು ಭಾಷಿಕರಿಗೆ ಇವತ್ತು ಹಲವಾರು ಸಮಸ್ಯೆಗಳಿದ್ರು ಕೂಡ ಯಾವುದೇ ಸರ್ಕಾರ ಬಂದ್ರು ಕೂಡ ಅವ್ರ ಬಗ್ಗೆ ಗಮನ ಹರಿಸ್ತಲ್ಲ. ಆ ಸರ್ಕಾರದ ಗಮನ ಹರಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಸಮಾವೇಶ ನಡೆಸ್ತಾ ಇದ್ದೀವಿ. ಹಾಗಾಗಿ ಹಲವಾರು ವಿಚಾರಗಳನ್ನ ಈಗಾಗಲೇ ನಮ್ಮ ಸಮಾವೇಶದಲ್ಲಿ ಪ್ರಸ್ತಾಪ ಮಾಡ್ಲಿಕ್ಕಿದೀವಿ. ನಮ್ಮ ಸಮಾಜದ ಬಾಂಧವರು ಇವತ್ತು ಹಲವಾರು ಸಮಸ್ಯೆಗಳು ಸಿಕ್ಕಾಕೊಂಡಿದ್ದಾರೆ. ಇವತ್ತು ಕೆಲವರಿಗೆ ಹಕ್ಕುಪತ್ರ ಇಲ್ಲ, ಕೆಲವರಿಗೆ ಅಲ್ಲಿ ವಾಸ ಮಾಡ್ಲಿಕ್ಕೆ ಮೂಲಭೂತ ಸೌಕರ್ಯಗಳು, ಸರ್ಕಾರದ ಬರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಸರಿಯಾಗಿ ಸಿಗ್ತಾ ಇಲ್ಲ ಅನ್ನೋದೇ ನಮ್ಮ ಆ ಯೋಚನೆ. ಹಾಗಾಗಿ ಅದನ್ನೆಲ್ಲ ಕೊಡಿಸ್ತಕ್ಕಂಥ ಎಲ್ಲಾ ಬಡವರು ಯಾರು ಇದಾರೆ ಅವರೆಲ್ರಿಗೂ ಎಲ್ಲಾ ಮೂಲಭೂತ ಸೌಕರ್ಯ ಸಿಕ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ತಿರುವಳ್ಳುವರ್ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಜಿ ಶಂಕರ್ ಕುಮಾರ್ ಮಾತನಾಡಿ, ದ್ರಾವಿಡ ಸಂಸ್ಕೃತಿ ಸಮ್ಮಿಲನೋತ್ಸವ ಕೇವಲ ಭಾಷಣದ ಕಾರ್ಯಕ್ರಮವಲ್ಲ, ನಮ್ಮ ದ್ರಾವಿಡ ಜನಾಂಗದ ನೋವುಗಳನ್ನು ಹೇಳಿಕೊಳ್ಳಲು ಒಂದು ವೇದಿಕೆ ಎಂದು ತಿಳಿಸಿದರು.
ತಮಿಳು ಭಾಷಿಕರ ಮಹಾಸಭೆಯನ್ನ ಇಪ್ಪತ್ತಾರು ತಾರೀಕು ನಾಳೆ ಇದೇ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ದು, ನಮ್ಮ ಕ್ಷೇತ್ರದ ಜನತೆಗಳು, ತಮಿಳು ಬಾಂಧವರು, ತಮಿಳು ಭಾಷಿಕರು ಏನಿದ್ದಾರೆ ಎಲ್ಲರೂ ಒಗ್ಗೂಡಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಇದು ನಾಳೆ ಕಾರ್ಯಕ್ರಮ ಬೆಳಗ್ಗೆ ಎಂಟುವರೆಗೆ ತಾಲೂಕು ಆಫೀಸಿನಿಂದ ಮೆರವಣಿಗೆ ಆಗಮಿಸಿ ಆ ಅಂಬೇಡ್ಕರ್ ಭವನದಲ್ಲಿ ಆರಂಭಗೊಳ್ತದೆ. ಇದಕ್ಕೆ ಚಿಕ್ಕಮಗಳೂರಿನ ಎಲ್ಲಾ ಜನಪ್ರತಿನಿಧಿಗಳು ಭಾಗವಹಿಸ್ತಾ ಇದ್ದಾರೆ. ತಮಿಳು ಭಾಷಿಕರು ಕೂಡ ಒಂದು ಮೂರು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ ನಮಗೆ. ಆ ಅವು ಬಂದಿರತಕ್ಕಂಥ ಜನಕ್ಕೆ ಕಾರ್ಯಕ್ರಮದ ವ್ಯವಸ್ಥೆ ಹಾಗೂ ಊಟದ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಮಾಡಲಾಗಿದೆ. ಜೊತೆಗೆ ತಮಿಳು ಸಂಘ ಮತ್ತೆ ತಿರುವಳ್ಳೂರು ಪತ್ತಿನ ಸಹಕಾರ ಸಂಘ ಮತ್ತು ಕುಮಾರಗಿರಿ ದೇವಸ್ಥಾನ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮ ನಡೆಸ್ತಾ ಇದೀವಿ. ಇದರ ಮೂಲ ಉದ್ದೇಶ ಏನಂತಂದ್ರೆ, ನಾವು ಏನು ತಮಿಳು ಭಾಷಿಕರು ತಾತ ಮುತ್ತಾತನ ಕಾಲದಿಂದ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ್ರು ಕೂಡ ಸರ್ಕಾರದಿಂದ ಸಿಗುವಂತ ಸವಲತ್ತುಗಳು ನಮ್ಗೆ ಸಿಗ್ತಾ ಇಲ್ಲ, ನಮ್ಮನ್ನ ಕಡೆಗಣಿಸುವಂತ ಕೆಲಸನ ಮಾಡ್ತಾ ಇದೆ. ಹಾಗಾಗಿ ಸರ್ಕಾರದನ್ನ ಕಣ್ಣನ್ನ ತೆರೆಸಬೇಕು, ಜೊತೆಗೆ ನಮ್ಮ ಇರುವಿಕೆಯನ್ನ ಅವ್ರಿಗೆ ತೋರ್ಪಡಿಸ್ಬೇಕು, ಜೊತೆಗೆ ಸರ್ಕಾರ ಸವಲತ್ತು ಕೂಡ ನಮಗ್ ಕೂಡ ಸಿಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೂ ಎಲ್ಲರೂ ಕೂಡ ಸಹಕರಿಸ್ತಿದ್ದಾರೆ. ಹಾಗಾಗಿ ಆ, ನಾಳೆ ಕಾರ್ಯಕ್ರಮ ಬರ್ತಕ್ಕಂತ ಎಲ್ಲರೂ ಕೂಡ ಸುಸ್ವಾಗತ ಕೊಡ್ತಾ ನಾನು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದು ಯಶಸ್ವಿ ಮಾಡ್ಕೊಳ್ಳಿ ಅಂತ ಈ ಸ- ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಶ್ರೀ ಸುಬ್ರಹ್ಮಣ್ಯ ಭಾರತಿ ಮಹಾಸಭಾದ ಉಪಾಧ್ಯಕ್ಷರಾದ ಕೆ ಕೃಷ್ಣರಾಜ್, ಖಜಾಂಚಿ ಎ ಲಕ್ಷ್ಮಣನಾರಾಯಣ್, ಯುವ ಘಟಕದ ಅಧ್ಯಕ್ಷರಾದ ಕಾರ್ತಿಕ್, ಕಾರ್ಯದರ್ಶಿ ಭರತ್ ಕುಮಾರ್, ಸಂಘಟನಾ ಕಾರ್ಯದರ್ಶಿ ಟಿ ಗೋಪಿನಾಥ್ ಉಪಸ್ಥಿತರಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing thirty tons of pellet feed per hour in our state-of-the-art facility. Nandan brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.
ವಾಹನ ಚಾಲಕರಿಗೆ ಒಂದು ಸಂತಸದ ಸುದ್ದಿ. ಪ್ರಕಾಶಮಾನವಾದ ಬೆಳಕಿನಿಂದ ಎದುರು ಬರುತ್ತಿರುವ ವಾಹನಗಳನ್ನು ಅರಿಯಲು ವಿಫಲರಾಗುತ್ತಿದ್ದೀರಾ? ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡಲು ಕಷ್ಟವಾಗ್ತಿದ್ಯಾ? ನವೀನ ತಂತ್ರಜ್ಞಾನದಿಂದ ಅಪಘಾತಗಳಿಂದ ನಿಮ್ಮ ಜೀವನವನ್ನ ರಕ್ಷಿಸಿಕೊಳ್ಳಲು ಪರಿಹಾರ ಇಲ್ಲಿದೆ. ವಿಭಿನ್ನ ಬೆಳಕಿನ ಪರಿಸ್ಥಿತಿಗಳಲ್ಲಿ ಚಾಲನೆ ಮಾಡಲು ನಮ್ಮ ಲೆನ್ಸ್ಗಳು ವಿಶೇಷವಾಗಿ ತಯಾರಾಗಿದ್ದು, ಎದುರಿನ ವಾಹನದ ಹೆಡ್ಲೈಟ್ಗಳಿಂದ ಹೊಳೆಯುವ ಪ್ರಕಾಶವನ್ನು ಕಡಿಮೆ ಮಾಡುವುದರ ಜೊತೆಗೆ ಫೋಕಸ್ ಅನ್ನ ಕೂಡ ಹೆಚ್ಚಿಸುತ್ತದೆ. ನಿಮ್ಮ ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುತ್ತದೆ. ವಿಶೇಷವಾಗಿ ಚಾಲನೆಗಾಗಿಯೇ ತಯಾರಾಗಿರುವ ನಮ್ಮ ಡ್ರೈವೆಕ್ಸ್ ಲೆನ್ಸ್ಗಳು ವಿಭಿನ್ನ ಶೈಲಿಯ ಅತ್ಯಾಕರ್ಷಕ ಕನ್ನಡಕಗಳು ನಮ್ಮಲ್ಲಿ ಲಭ್ಯವಿದ್ದು, ಕೂಡಲೇ ಭೇಟಿ ನೀಡಿ ಪರಿಶೀಲಿಸಿ, ನಿಮ್ಮ ಲೆನ್ಸ್ ಖಾತರಿಪಡಿಸಿಕೊಳ್ಳಿ.
ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ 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 ಎರಡು ನಾಲ್ಕು ನಾಲ್ಕು ಸೊನ್ನೆ.